So ಇಲ್ಲೊಂದು ಹಣ್ಣಿದೆ, ಇದನ್ನು ಕೂಡ ಕಟ್ ಮಾಡ್ಕೊಂಡು ಬಿಡೋಣ ಬನ್ನಿ. Let me try. Okay, ಇದನ್ನು ಕೂಡ ಕ್ಯಾಚ್ ಮಾಡಿದ್ವಿ. ವಾವ್, ನೋಡಿ ಎಷ್ಟು ಬ್ಯೂಟಿಫುಲ್ ಕಲರ್ ಇದು. ಹ್ಮ್ ಹಲೋ, ಹಾಯ್, ನಮಸ್ಕಾರ ನಿಮಗೆಲ್ಲ. ಇವತ್ತು ನಾನು ಒಂದು ಸ್ಪೆಷಲ್ ಆದ ಹಣ್ಣನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಹೊರಟಿದ್ದೀನಿ. ಇದು ಗುಡ್ಡಗಾಡುಗಳಲ್ಲಿ ಬೆಳೆಯುವಂಥ ಹಣ್ಣು. ಇದರ ಹೆಸರು ಬಂದ್ಬಿಟ್ಟು ಗುಡ್ಡೆ ಗೇರು ಅಥವಾ ಬೆಟ್ಟದ ಗೇರು. ಮಲೆನಾಡಿನ ಒಂದು ಭಾಗದಲ್ಲಿ ಇದು ಸಿಗುವಂಥದ್ದು. ನಾವಿವತ್ತು ಹೆಗಡೆಕಟ್ಟ ಗ್ರಾಮದಲ್ಲಿದ್ದೀವಿ. ಗುಡ್ಡಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ನಮ್ಮ ಎದುರುಗಡೆ ಶ್ರೀಪಾದ ಹೆಗಡೆ ಅವರಿದ್ದಾರೆ. ಇವರು <laughs> ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ.
ಹಾ, ಓಕೆ. ಇದು ಇಲ್ಲೊಂದು ಗುಡ್ಡೆಗೇರಿನ ಮರ ಸಿಕ್ಕಿದೆ ನಮಗೆ. ಬನ್ನಿ, ಅದರ ಒಂದು ಕಂಪ್ಲೀಟ್ ಆದ ಸ್ಟ್ರಕ್ಚರ್ ಅನ್ನ ನೋಡ್ಕೊಂಡು ಬರೋಣ.
ಈ ಥರ ಬೆಟ್ಟ ಜಾಗದಲ್ಲಿ ಮತ್ತು ಈ ಬ- ಬಯಲು ಜಾಗದಲ್ಲಿ ಇರ್ತದೆ.
ಓಹೋ
ಅದು ಈ ಸೀಸನ್ನು ಅದನ್ನು ಜನವರಿಯಿಂದ ಮಾರ್ಚ್ದೊಳಗೆ ಇದು ಹಣ್ಣಾಗಿ ಉದುರ್ತದೆ.
ಓಹೋ ಹೋ
ಅದು ಇದನ್ನು ಕೊಯ್ದುಬಿಟ್ಟು ಒಣಗಿಸಿ ಆಲಮನೆ ಅಥವಾ ಬೆಲ್ಲದ ನೀರಿನಲ್ಲಿ ಇದನ್ನು ಬೇಯಿಸಿದರೆ ಇದು ತಿನ್ನಲಿಕ್ಕೆ ಭಾಳ ಅನುಕೂಲ, ಆರೋಗ್ಯಕ್ಕೂ ಹೌದು.
ಹೋ ಓಹೋ ಹೋ
ಮತ್ತು ಇದರ ಗೇರು ಬೀಜ ಬೀಜ ಇರ್ತದೆ.
ಹ್ಮ್
ಬೀಜದಿಂದ ನೀವು ಎಣ್ಣೆಯನ್ನು ತೆಗೆದ್ರೆ ಮನುಷ್ಯನ ದೇಹದ ಯಾವ್ದಾರು ಒಂದು ಭಾಗಕ್ಕೆ ಹಚ್ಚಿದಾಗ ಅದು ಆ, ವಿಪರೀತ ಹಚ್ಚಬಾರ್ದು, ಅದರ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಚ್ಚಿದ್ರೆ ಚರ್ಮ ರೋಗ, ಇದು ಒಂದು ಅಲರ್ಜಿ ಅಂತಾರು ಆದರೆ ಅದರಿಂದ ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಸೊ ಮರದ ಮೇಲೆ ಏರಿದಾಗ ಈ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲೊಂದು ಬ್ಯೂಟಿಫುಲ್ ಆಗಿರುವಂಥ ಹಣ್ಣು ಮತ್ತು ಕಾಯಿ ಕಾಣಿಸ್ತಾ ಇದೆ. ಕೆಲವೊಂದು ಮರಗಳಲ್ಲಿ ಇದೆ, ಕಂಪ್ಲೀಟ್ ಆಗಿ ಇಲ್ಲ ಅನ್ನೋ ಹಾಗಿಲ್ಲ. ನಾನು ಕೆಳಗಡೆ ಎಸಿತೀನಿ ಇವಾಗ, ಆಮೇಲೆ ಅದನ್ನು ಹಾರಿಸ್ಕೊಳ್ಳೋಣ. ನೋಡಿ, ಕೈ ಕೂಡ ಸ್ವಲ್ಪ ಆಯಿಲ್ ತಾಗಿದೆ. ಓ, ತುಂಬ ಆಯಿಲ್ ಇದೆ ಅಲ್ರಿ ಇದಕ್ಕೆ. ವಾವ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಗೊಂಚಲಿದೆ. ಸೊ ಇದು ಇದರ ರಿಯಲ್ ಬ್ಯೂಟಿ ನೋಡಿ. ಈ ಥರ ಐದಾರು ಹಣ್ಣುಗಳಾದ್ರೂ ಮಿನಿಮಮ್ ಒಂದು ಗೊಂಚಲಲ್ಲಿ ಇದ್ದೇ ಇರುತ್ತೆ ನಾರ್ಮಲ್ ಆಗಿ. ಹಬ್ಬ, here we go. ಈ ಒಂದು ಗಿಡದಿಂದ ಕಾಯಿ ಬಿಡುವ ಇನ್ನೊಂದು ವಿಶೇಷ ಅಂದರೆ ಎಲ್ಲ ಹಣ್ಣುಗಳು ಈ ಒಂದು ಆಕಾರದಲ್ಲಿ ಕೆಳಗಡೆ ಜೋತು ಹಾಕೊಂಡು ಈ ಥರ ಬೆಳೆಯುತ್ತೆ. ಹಣ್ಣುಗಳು ಈ ಥರ ನಮಗೆ ಕಾಣಸಿಗತ್ತೆ. ಆದರೆ ಈ ಮರದಲ್ಲಿ ಇನ್ನೊಂದು ವಿಶೇಷ ಅಂದರೆ ಹಣ್ಣು ನೋಡಿ ಭೂಮಿಗೆ ಪ್ಯಾರ್ಲಲ್ ಆಗಿ ಅಥವಾ ಸ್ವಲ್ಪ ಮೇಲ್ಮುಖವಾಗಿ ಇದರ ಒಂದು ಹಣ್ಣುಗಳು ಜನರಲ್ಲಿ ಇರುವಂಥದ್ದು. ಸೊ ಅದನ್ನು ನಾನು ಸ್ವಲ್ಪ ಬೆಂಡ್ ಮಾಡಿದ್ರಿಂದ ಅದು ಆ ಥರ ಸ್ಟಾರ್ಟಿಂಗಲ್ಲಿ ಕಾಣಿಸ್ತು. ಜೈಲಿನಲ್ಲಿ ಕೈದಿಗಳ ಬಟ್ಟೆ ಬಗ್ಗೆ ಏನೋ ಒಂದು ನೀವು ಹೇಳ್ತಾ ಇದ್ರಿ, ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟು ಏನದು?
ಹಾಂ, ಅದರಿಂದ ಹೆಸರನ್ನ ಬ ಕೈದಿಗಳ ಸಂಖ್ಯೆ ಇದನ್ನು ಬರೀಲಿಕ್ಕೆ ಬಟ್ಟೆ ಮೇಲೆ ಇದು ಪ್ರೊಡ ಇದು ಪರ್ಮನೆಂಟಾಗಿ ಇರುತ್ತೆ.
ಹೋ ಹೋ ಓಹೋ,
ಆಮೇಲೆ ಬ ಇದು ನೀವು ಯಾವ ಎಷ್ಟೇ ತೊಳೆದ್ರೂ ಹೋಗೋದಿಲ್ಲ.
ಯಾವುದದು? ಈ ಒಂದು ಹಣ್ಣಿನ?
ಹಣ್ಣಿನ ಬೀಜದಿಂದ ಎಣ್ಣೆಯನ್ನು ತೆಗಿತಾರೆ.
ಓಹೋ, ಆ ಎಣ್ಣೆಯಿಂದ ಬರೆಯುವಂಥದ್ದು.
ಎಣ್ಣೆಯನ್ನು ಬರಿ ಬರೆಯೋದು ಬರೀಲಿಕ್ಕೆ ಶಾಯಿ ಥರನೇ ಇಂಕ್ ಥರ ಉಪಯೋಗಿಸ್ಬೋದು.
ಓಹೋ ಓ, ಸೊ ಇದು ಒಂದು ಪರ್ಮನೆಂಟ್ ಮಾರ್ಕರ್ನ ಒಂದು ಗುಣ ಹೊಂದಿದೆ ಅಂತ ಆಯ್ತು.
ಹಾಂ, ಪರ್ಮನೆಂಟ್ ಮಾರ್ಕರ್ನ ಇನ್ನೊಂದು ರೂಪ ಅಷ್ಟೆ.
ಓಹೋ, ವೆರಿ ನೈಸ್. ನೋಡಿ, ಒಂದು ಮರ ಒಂದು, ಹಣ್ಣು ಒಂದು, ಅದರ ಅದರ ಒಂದು ಗುಣಧರ್ಮಗಳು ಎಷ್ಟೊಂದು ವಿಚಿತ್ರವಾಗಿದೆ ಮತ್ತು ವೈಶಿಷ್ಟ್ಯವಾಗಿದೆ. ಸೊ ಶ್ರೀಪಾದ್ ಹೆಗಡೆ ಅವರೇ, ನೀವು ಇಷ್ಟೊಂದು ಹೊತ್ತು ನಮ್ಮ ಜೊತೆ ಇದ್ಬಿಟ್ಟು ಈ ಒಂದು ಹಣ್ಣನ್ನು ಕಲೆಕ್ಟ್ ಮಾಡಲಿಕ್ಕೆ ತುಂಬ ಒಂದು ಸಹಕಾರ ಮಾಡಿದ್ರಿ. Thank you so much.
Thank you, thank you.
ನೋಡಿ, ಇದಷ್ಟು ನಾವು ಮಾರ್ನಿಂಗ್ ಕಲೆಕ್ಟ್ ಮಾಡ್ಕೊಂಡು ಬಂದಿರುವಂಥ ಗುಡ್ಡೆಗೇರಿನ ಹಣ್ಣುಗಳು. ಸೊ ಇದರಲ್ಲಿ ಕೆಲವೊಂದು ಹಣ್ಣುಗಳಿದೆ, ಕೆಲವೊಂದು ಕಾಯಿ ಇದೆ. ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ ಫಸ್ಟು. ಸೊ ಅವ್ರು ಹೇಳಿದಂತೆ ಇದನ್ನು ಇವಾಗ ಒಂದು ಮಾಲೆ ಮಾಡಬೇಕು. ಅದಕ್ಕೆ ನಾನು ಬೇಕಾದಂಥ ಸಾಮಗ್ರಿಗಳನ್ನು ಇಟ್ಕೊಂಡಿದ್ದೀನಿ ನೋಡಿ. ನಾವಿವಾಗ ಇದನ್ನು ಮಾಲೆಯ ರೂಪದಲ್ಲಿ ಅದನ್ನು ಪೊಣಿಸ್ಕೋಬೇಕು.
ಸೊ ನಿಮಗೆ ಒಂದು ಕ್ವಶನ್ ಬಂದಿರ್ಬೋದು ಇವಾಗ, ಈ ಒಂದು ಹಣ್ಣನ್ನು ಇವಾಗಲೇ ತಿಂದರೆ ಹೇಗಿರುತ್ತೆ ಅಂತ. ಇದನ್ನು ತಿಂದರೆ ತುಂಬ ಕಸ್ಕಟೆ, ಅಂದರೆ ನಾಲಿಗೆ ಎಲ್ಲ ಒಂಥರ ದಪ್ಪ ದಪ್ಪ ಆಗ್ಬಿಡುತ್ತೆ, ಅಂದರೆ ಅದು ನಾಲಿಗೆ ಹಿಡ್ಕೊಳ್ಳುತ್ತೆ. ಸೊ ಅದು ರಿಯಲ್ ಟೇಸ್ಟ್ ಬರೋದು ಯಾವಾಗಂದರೆ ಅದು ಡ್ರೈ ಆದಾಗ. ಸೊ ಇದು ಡ್ರೈ ಫ್ರೂಟ್ಸಲ್ಲಿ ಬರುವಂಥ ಕ್ಯಾಟಗರಿ ಈ ಹಣ್ಣು. ಸೊ ಬಿಸಿಲಿನಲ್ಲಿ ಅದನ್ನು ನಾವು ಒಂದು ಟ್ವೆಂಟಿ ಡೇಸಲ್ಲಿ ಒಣಗಿಸಿದ್ರೆ ಅಥವಾ ಡ್ರೈಯರ್ಲಿ ಕೂಡ ಇದನ್ನು ಒಣಗಿಸ್ಬೋದು. ಡ್ರೈಯರ್ಲಿ ಒಣಗಿಸಿದ್ರೆ ಒಂದು ಟೂ ಡೇಸ್ ನಾವು ಅದನ್ನು ಒಣಗಿಸಿದ್ರೆ ಒಂದು ತ್ರೀ ಅವರ್ಸ್ ಪರ್ ಡೇ, ಅಂದರೆ ಸಿಕ್ಸ್ ಅವರ್ಸಲ್ಲಿ ನಾವು ಇದನ್ನು ಫುಲ್ ಡ್ರೈ ಮಾಡ್ಬೋದು. ನ್ಯಾಚುರಲ್ ಆಗಿ ಒಣಗಿಸ್ಬೇಕಂದ್ರೆ ಈ ಥರ ಮಾಲೆ ಮಾಡಿಕೊಂಡು ಅದನ್ನು ಬಿಸಿಲಲ್ಲಿ ಒಣಗಿಸುವಂಥದ್ದು. ಸೊ ಈ ಒಂದು ಮಾಲೆನ ಸಪ್ರೇಟಾಗಿ ಒಣಗಿಸೋಣ. ಸೊ ನೋಡಿ, ರೆಡಿಯಾಗಿದೆ. ಸೊ ಇವೆರಡು ಇವಾಗ ಮತ್ತು ರೆಡಿಯಾಗಿರುವಂಥ ಹಣ್ಣುಗಳು. ಇದೆರಡನ್ನು ಆಮೇಲೆ ಡ್ರೈ ಮಾಡೋಕ್ಕೆ ಬಳಸೋಣ. ನಾನು ಈ ಬೀಜವನ್ನು ಇವಾಗ ಸಸಿ ಮಾಡೋಕ್ಕೆ ಬಳಸ್ತೀನಿ. ಇವಾಗ ಇದು ಡಾರ್ಕ್ ಇರೋದ್ರಿಂದ ಮೊಳಕೆ ಹೊಡೆಯುವ ಸಾಧ್ಯತೆ ಚೆನ್ನಾಗಿರುತ್ತೆ. ಸೊ ಇಲ್ಲೂ ಕೂಡ ಡಾರ್ಕ್ ಇರುವಂಥ ಬೀಜವನ್ನು ಬಳಸ್ಕೊಂಡು ಸಸಿಯನ್ನು ಮಾಡೋಣ. ಓಕೆ, ನಾರ್ಮಲ್ ಬಗ್ಗೆ ಟೆನ್ ಫಿಫ್ಟೀನ್ ಡೇಸ್ ಬಿಟ್ಬಿಟ್ಟು ಅಬ್ಸರ್ವ್ ಮಾಡೋಣ. ಹೀಗೆ ಬಿಸಿಲಲ್ಲಿ ಡೈಲಿ ಅದು ಒಣಗಿಬಿಟ್ಟು ಅದರಲ್ಲಿರುವಂಥ ವಾಟ್ರಿ ಕಂಟೆಂಟ್ ಏನಿದೆ ಅದು ಡ್ರೈ ಆಗ್ತಾ ಹೋಗುತ್ತೆ. ಆವಾಗ ಒಂದು ನಾಲಿಗೆ ಅಂಟ್ಕೊಳ್ಳುವಂಥ ಒಂದು ಲಿಕ್ವಿಡ್ ಏನಿದೆ ಅದು ಡ್ರೈ ಆಗಿ ಹೋಗುತ್ತೆ. ಆಮೇಲೆ ಡ್ರೈ ಫ್ರೂಟ್ಸ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಈಗ ಒಂದು ಫಿಫ್ಟೀನ್ ಡೇಸ್ ಅಂತೂ ವೇಟ್ ಮಾಡಲೇಬೇಕು ಇದನ್ನು. ಸುಮಾರು ಹದಿನೈದು ದಿವಸ ನಂತರ ವೇಟ್ ಮಾಡಿ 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 ಇವಾಗ ನೋಡಿ ಈ ಒಂದು ಶೇಪಿಗೆ ಬಂದಿದೆ. ಫುಲ್ ಡ್ರೈ ಆಗಿದೆ ಅನಿಸುತ್ತೆ. ಎಸ್, ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ ಫುಲ್ಲು. ಸೊ ಇವಾಗ ಇದು ತಿನ್ನೋಕ್ಕೆ ರೆಡಿ ಆಗಿದೆ. ಇಲ್ಲಿಂದ ರಿಮೂವ್ ಮಾಡೋಣ ಇದನ್ನು. ಇವಾಗ ಇರುವುದು ನಮ್ಮ ಕೈಯಲ್ಲಿ ಒಣಗಿದ ಗುಡ್ಡೆ ಗೇರು ಹಣ್ಣು. ಇವಾಗ ಇದನ್ನು ನಾವು ಕುದಿಯುವ ಬೆಲ್ಲದಲ್ಲಿ ಹಾಕಿ ಇದನ್ನು ಬೇಯಿಸ್ಬಿಟ್ಟು ತಿನ್ನೋಣ. ಬನ್ನಿ, ನಾವಿವಾಗ ಬಿಸಿಲಿನಲ್ಲಿ ಒಣಗಿಸಿ ಹದಿನೈದು ದಿವಸ ವೇಟ್ ಮಾಡಿ ರೆಡಿಯಾಗಿರುವಂಥ ಈ ಒಂದು ಹಣ್ಣನ್ನು ಇವಾಗ ಈ ಒಂದು ಕೊಪ್ಪರಿಗೆಯಲ್ಲಿ ಬೆಲ್ಲ ಕೊತ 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 ಕುದೀತಾ ಇದೆ, ಅದರಲ್ಲಿ ಇದನ್ನು ಹಾಕ್ಬಿಟ್ಟು ರೆಡಿ ಮಾಡೋಣ ಬನ್ನಿ. ಎಲ್ಲೂ ಹೋಗೋದಿಲ್ಲ ಅಲ್ಲ ಅದು?
ಎಲ್ಲೂ ಹೋಗುದಿಲ್ಲ, ಅಲ್ಲೇ ಉಳಿತದೆ.
<laughs> ಇವಾಗ ಗುಡ್ಡೆಗೇರು ಹಣ್ಣನ್ನು ಎತ್ತಕ್ಕೆ ರೆಡಿ ಆಗಿದೆ ಇವ್ರೆ?
ಹಾ, ಎತ್ತಕ್ಕೆ ಹಾ.
ಎತ್ಬೋದಾ? ಹಾಂ. ಓ ವಾವ್, ನೋಡಿ ಇವಾಗ <laughs> ಇದು ಬೆಲ್ಲದಲ್ಲಿ ಇವಾಗ ಕೊತ ಕೊತ ಕುದ್ಬಿಟ್ಟು ಖರ್ಜೂರ ಥರ ರೆಡಿ ಆಗಿದೆ. ಒಂದು ತಿಂಗಳ ನಾವು ವೇಟ್ ಮಾಡಿದ್ದಕ್ಕೆ ಇವಾಗ ಸಮಯ ಕೂಡ ಬಂದಿದೆ. ನೋಡೋಣ ಇದು ಫೈನಲ್ ಆಗಿ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ಎಲ್ಲ ಬಿಡಿಸಿ ಹಾಕಿ ನೋಡೋಣ.
ಜಗಿಯಕ್ಕೆ ಬರ್ತಾ ಇದೆಯಾ? ಹೇಗಿದೆ ಟೇಸ್ಟು?
ರುಚಿಯಾಗಿದೆ, ರುಚಿಯಾಗಿದೆ.
ಹಾಂ, ರುಚಿಯಾಗಿದೆಯಾ? ಓಹೋ ಹೋ, ಬನ್ನಿ ಲೋಕೇಶ್ ಅವರೇ ಬನ್ನಿ. <laughs> ಹೌದೌದು ನಿಜ.
ಓ, ತುಂಬಾ ಅಪರೂಪದ ಹಣ್ಣು.
ಅದರಲ್ಲಿ ಸ್ವಲ್ಪ ಸ್ಮೂತ್ ಆಗಿರೋದನ್ನ ಚೂಸ್ ಮಾಡ್ಕೊಳ್ಳಿ, ಒಂಥರ ರಸಗುಲ್ಲ ಥರ ಕಾಣಿಸ್ತಾ ಇದೆ.
ಓ, ತುಂಬಾ ಅಪರೂಪ. ನಮ್ಮ ಘಟ್ಟದ ಕೆಳಗಿನ ಭಾಗದಲ್ಲಿ ಈ ಹಣ್ಣಿಲ್ಲ.
ಓಹೋ
ಶಿರಸಿ ಸಿದ್ದಾಪುರದ ಕ್ಷೇತ್ರದಲ್ಲಿ ಇದು ತುಂಬಾ ಇದೆ.
ಓಹೋ ಹೋ ಹಾಂ ಹಾಂ,
ಅದ್ರಲ್ಲಿ ತುಂಬಾ ಅಪರೂಪ ಮತ್ತು ಪ್ರಾಸೆಸಿಂಗ್ ತುಂಬಾ ಕಷ್ಟ.
ಹೌದಲ್ಲ. ನೋಡೋಣ ಇದರ ಒಂದು ಟೇಸ್ಟನ್ನು ನಾನು ಕೂಡ ನೋಡ್ತೀನಿ. ಒಳ್ಳೆ ಬ್ರೌನ್ ಕಲರ್ ಬಂದಿದೆ ನೋಡಿ ಇದು. ವಾವ್, ಬೆಲ್ಲದಲ್ಲಿ ಬೆಂದ್ಬಿಟ್ಟು ಒಳ್ಳೆ ಸ್ಮೂತ್ ಆಗಿದೆ ನೋಡಿ. ಮೊದಲು ಸಿಕ್ಕಾಪಟ್ಟೆ ಒಂಥರ ಗಟ್ಟಿ ಆಗ್ಬಿಟ್ಟಿತ್ತು, ಇವಾಗ ಬೆಲ್ಲದಲ್ಲಿ ಇದನ್ನು ಬೇಯಿಸಿದ್ರಿಂದ ಸಖತ್ತಾಗಿ ಸ್ಮೂತ್ ಆಗಿದೆ. ಈ ಚಕಾಚಕ ಹೊಳಿತಾ ಇರೋ ಒಂದು ಹಣ್ಣಿನ ಒಂದು ಟೇಸ್ಟ್ ನೋಡೋಣ ಬನ್ನಿ ಇವಾಗ. ಒಂದು ಯುನೀಕ್ ಟೇಸ್ಟ್ ಇದು. ಸಾಮಾನ್ಯವಾಗಿ ನಾನು ಸದ್ಯದಲ್ಲಿ ಎಲ್ಲೂ ತಿಂದಿರಲಿಲ್ಲ ಇದನ್ನು, ಚೈಲ್ಡ್ಹುಡ್ಡಲ್ಲಿ ತಿಂದ ಒಂದು ನೆನಪು. ಆದರೆ ಬೆಲ್ಲದಲ್ಲಿ ನಾವು ಅದನ್ನು ಬೇಯಿಸಿ ತಿಂದಿರಲಿಲ್ಲ. ಒಂದು ಯುನೀಕ್ ಟೇಸ್ಟನ್ನು ನನಗೆ ಕೊಟ್ಟಿದೆ, ಸಖತ್ತಾಗಿದೆ. ನಾನಂತೂ ಈ ಒಂದು ಲಾಂಗ್ ಪ್ರೊಸೆಸ್ಸಲ್ಲಿ ವೇಟ್ ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಇಂಥ ವಿಶೇಷ ಹಣ್ಣುಗಳು ಮತ್ತು ಒಂದು ವಿಶೇಷ ತಿಂಡಿಗಳು ನಮಗೆ ಕಣ್ಣಿಗೆ ಬಿದ್ದರೆ ಖಂಡಿತವಾಗೂ ನಾವು ವರ್ಚುವಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. Bye, take care.